ಇದು ಇಂಧನ ಇಲಾಖೆ ಸಚಿವರು, ಪ್ರಧಾನ ಕಾರ್ಯದರ್ಶಿಗಳು ನೋಡ್ಲೇಬೇಕಾದ ಸ್ಟೋರಿ ಇದು. ನಿಮ್ಮ ಎಡವಟ್ಟಿನಿಂದ ಎಷ್ಟು ಜನ ಬಲಿಯಾಗಬೇಕು? ಬೇರೊಬ್ಬರ ಮನೆ ಬೆಳಗಲು ಹೋಗಿ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಿರೋ ಸಿಬ್ಬಂದಿ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮತ್ತೆಷ್ಟು ಬಲಿಯಾಗಬೇಕು? ಸುಂಕದಕಟ್ಟೆಯಲ್ಲಿ ವಿದ್ಯುತ್ ಸರಿಪಡಿಸಲು ಹೋಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ ಲೈನ್ಮನ್. ಬುಧವಾರ ಮಧ್ಯಾಹ್ನ ವಿದ್ಯುತ್ ದುರಸ್ತಿ ಮಾಡುವಾಗ ಮಹಾ ಎಡವಟ್ಟು. ನೋಡ್ ನೋಡ್ತಾ ಇದ್ದಂತೆಯೇ ಸುಟ್ಟು ಕರಕಲಾದ ಲೈನ್ ಮ್ಯಾನ್ ಪ್ರಕಾಶ್. ಸದ್ಯ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರುವ ಲೈನ್ ಮ್ಯಾನ್. ಆದ್ರೆ ಇದುವರೆಗೂ ಯಾವುದೇ ದೂರು ದಾಖಲಿಸದೆ, ಯಾವ ಪರಿಹಾರವೂ ಕೊಡದೆ ಮೂಕರಂತಿರೋ ಬೆಸ್ಕಾಂ ಇಲಾಖೆ. ಯಾವುದೇ ಮುಂಜಾಗ್ರತೆ ಇಲ್ಲದೆ ಅವೈಜ್ಞಾನಿಕವಾಗಿ ವಿದ್ಯುತ್ ದುರಸ್ತಿ ಮಾಡ್ತಾ ಇದ್ದಾರೆ ಬೆಸ್ಕಾಂ ಸಿಬ್ಬಂದಿ.
ಹಾಂ, ಯಾಕೆ ಮೇಲೆ ಕತ್ತಕ್ಕೆ ಹೋಗಿದ್ರು ಅವರು?